ಗುದ್ಬಿಟ್ಟಿದೆ ಯಾವ್ದೋ ಗಾಡಿ ಬಂದು. ಕಾಲ್ ಇಲ್ಲಿ ನೋಡ್ಬೋದು ಮುರಿದೋಗಿದೆ. ಯಾರು ಕೇರೆ ಮಾಡ್ತಾ ಇಲ್ಲ ಒಬ್ಬರು ಕೂಡ. ಇದರಿಂದ ಬದುಕಿದೆ, ಆದ್ರೆ ಯಾರು ಕೇರ್ ಮಾಡ್ತಾ ಇಲ್ಲ. ಪ್ರತಿ ಊರಲ್ಲಿ ಬೋರ್ಡ್ ಹಾಕಿರ್ತಾರೆ, ಆದ್ರೆ ಒಬ್ಬರು ಕೂಡ ಬೋರ್ಡ್ ನ ನೋಡದೆ ಎಷ್ಟು ಸಿಕ್ಕರೆ ಅಷ್ಟು ಸ್ಪೀಡಲ್ಲಿ ಹೋಗ್ತಾರೆ. ನೋಡಿ ಯಾವ ತರ ಆಗಿದೆ ಪಾಪ. ಇವತ್ತು 21ನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಬಿಸಿಲಲ್ಲಿ ಅಷ್ಟು ಟ್ರಾವೆಲ್ ಮಾಡಕ್ಕೆ ಆಗಲ್ಲ ಈ ಮಧ್ಯಪ್ರದೇಶ ಸ್ಟೇಟ್ ಆಗಿರ್ಬೋದು, ಯಾವುದೇ ಆಂಧ್ರ ಪ್ರದೇಶದಿಂದ ಬಸ್ ಬರ್ರಿ ಬಿಸಿಲು ಮಧ್ಯಾಹ್ನದ ಹೊತ್ತು ಅಷ್ಟು ಟ್ರಾವೆಲ್ ಮಾಡೋದಕ್ಕೆ ಆಗೋದಿಲ್ಲ. ಇಷ್ಟು ಇವತ್ತಿಗೆ 1460 ಕಿಲೋಮೀಟರ್ ಆದ್ರೆ ಬಂದಿದ್ದೀನಿ. ನಾವು ಸೈಕಲ್ ಇಲ್ಲಿ ಪಾರ್ಕ್ ಮಾಡಿ ನೋಡ್ತಾ ಇರ್ಬೋದು ಬಿಸಿಲು ಎಷ್ಟಿದೆ ಅಂತ. ಇಲ್ಲಿ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ನಿಲ್ಸಿದ್ದೀನಿ. ತಿವಾರಿ ಅನ್ನೋ ಹಳ್ಳಿ, ಮಧ್ಯಪ್ರದೇಶದಾಗ ತಿವಾರಿ ಅನ್ನೋ ವಿಲೇಜ್ ಎಷ್ಟು ಚೆನ್ನಾಗಿದೆ. ನನ್ನ ಸೈಕಲ್ ಆದ್ರೆ ಸ್ವಲ್ಪ ರಿಪೇರಿ ಬಂತು, ಅದಕ್ಕೆ ಇದು ಹಳ್ಳಿ ಒಳಗಡೆ ಬಂದಿದ್ದೀನಿ. ಜೈ ಶ್ರೀರಾಮ್. ನನ್ನ ಸೈಕಲ್ ಆದ್ರೆ ತಿವುರಿ ಅನ್ನೋ ಊರಲ್ಲಿ ಮತ್ತೆ ರಿಪೇರಿ ಬಂದಿದೆ ಸ್ವಲ್ಪ. ಆ ಅಣ್ಣವರೆಲ್ಲರೂ ಇವರೆಲ್ಲರೂ ಸೇರಿ ಮಾಡ್ಕೊಡ್ತಾರೆ, ಇವರೆಲ್ಲರೂ ಮಾಡ್ಕೊಡ್ತಾರೆ. ಅಯೋಧ್ಯೆಗೆ ಹೋಗ್ತಿದ್ದೀನಿ ಅಂತ ಗೊತ್ತಾಗ್ಬಿಟ್ಟು ಎಲ್ಲರೂ ಮಾಡ್ಕೊಡ್ತಾರೆ. ತುಂಬಾ ಧನ್ಯವಾದಗಳು. ಜೈ ಶ್ರೀರಾಮ್ ಎಲ್ಲರಿಗೂ. ಇದು ದಿನ 22, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಇವತ್ತಿಗೆ ನಾನು 1500 ಕಿಲೋಮೀಟರ್ ಆದ್ರೆ ಕಂಪ್ಲೀಟ್ ಮಾಡಿದ್ದೀನಿ. ಬೆಳಿಗ್ಗೆನೆ ಒಂದು 20 ಕಿಲೋಮೀಟರ್ ಬಂದೆ. ಸೆಕೆಂಡ್ ನೀರೆಲ್ಲ ಕಿತ್ಕೊಬಿಟ್ವು. ಸ್ವಲ್ಪ ರೆಸ್ಟ್ ತಗೊಂಡು ಒಂದು 10 ಮಿನಿಟ್ಸ್ ಮತ್ತೆ ನಮ್ಮ ಜರ್ನಿನ ಮುಂದೆ ಸಾಗಬೇಕು. ಜೈ ಶ್ರೀರಾಮ್. ಜೈ ಶ್ರೀರಾಮ್. किधर?
काशी जा रहा है भाई।
काशी।
हाँ।
अच्छा, इधर से।
किधर साइकिल हुआ?
मैं अयोध्या।
अयोध्या जा रहे। कितना आदमी है?
देखिए।
अकेला?
आप किधर से?
कर्नाटक।
ಕರ್ನಾಟಕ ನಾನು.
ಅಲ್ಲ ಯಾವ ಅಮರ?
ನಂದು ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ, ನಮ್ದು ಗುಲ್ಬರ್ಗ ಜಿಲ್ಲಾ.
ಗುಲ್ಬರ್ಗ.
ಅಫಜಲ್ಪುರ ತಾಲೂಕು.
ಶ್ರೀರಾಮ್. ಈಗ ಅಣ್ಣವರು ಗುಲ್ಬರ್ಗದಿಂದ ಕಾಶಿಗೆ ಹೊರಡ್ತಾವ್ರೆ. 32ನೇ ದಿನನಂತೆ ಇವತ್ತಿಗೆ. ಬರ್ತಾ ಇದ್ರು, ನನ್ಗೆ ಕಾಣಿಸಿದ್ರು ರೋಡಲ್ಲಿ. ಅಣ್ಣ, ನಿಮ್ಮ ಹೆಸರೇನ?
ಹಿರಯ್ಯ ಹಿರೇಮಠ.
ಹಿರಯ್ಯ ಹಿರೇಮಠ. ಈ ಅಣ್ಣದು?
ಶಂಕರಪ್ಪ ತಳ್ಳಿ.
ಶಂಕರಪ್ಪ ತಳ್ಳಿನಂತೆ, ಕರ್ನಾಟಕದವ್ರಂತೆ. ನಮ್ಮ ಹೆಮ್ಮೆ ಇದು. ನಂಗೆ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಯ್ತು ನೋಡ್ಬಿಟ್ಟು. ನಮ್ ಕರ್ನಾಟಕದಿಂದ ಕಾಶಿಗೆ ಹೊರಡ್ತಾವ್ರೆ ಪಾದಯಾತ್ರೆ ಮೂಲಕ ಅಂದ್ಬಿಟ್ಟು ಮಾತಾಡ್ಸ್ಕೊಂಡ ಅಂತ ನಿಲ್ಸ್ಬಿಟ್ಟೆ. ಇವಾಗ ಹೊರಡ್ತೀವಿ ಎಲ್ಲರೂ. ಜೈ ಶ್ರೀರಾಮ್.
ಏನ್ ಮಾಡೋ ನಾವು ಸಂಕಲ್ಪ ಹೋಗೇಬೇಕಂತ.
ಇಲ್ಲಿ ಇನ್ನೊಬ್ಬರು ಇದೆ ಸರ್, ದೋಸ್ತರು ಯಾರು ಯಾರೇ.
ಅಂದ್ರೆ ತುಂಬಾ ದೂರ ಅಲ್ವಾ, ಯಾರು ಬರಲ್ಲ.
ಹಾ, ಬರ್ಲಪ್ಪ ಯಾರು.
ಇವಾಗ ನೀವು ನೋಡಿದ್ದೆಲ್ಲ ಸೌತೆಕಾಯಿ ಅಂತೆ. ಆ ತರ ಒಳ್ಳೆ ಮೆಣಸಿನ್ಕಾಯಿ ತರ ಇದೆ ಸೌತೆಕಾಯಿ. ನೋಡ್ಬೋದು ಯಾವ ತರ ಇದೆ ಅಂತ. ಸೇಮ್ ಬೋಂಡ ಬೋಂಡ ಬಜ್ಜಿ ಮೆಣಸಿನ್ಕಾಯಿ ಮಾಡ್ತಾರಲ್ವಾ, ಬೋಂಡ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಆ ತರ ಇದೆ ಸೇಮ್. ನಾನು ಅದೇನೋ ಅನ್ಕೊಂಡೆ ಮೆಣಸಿನ್ಕಾಯಿ ತಿಂತಾರಂತ. ಕೇಳಿದ್ರೆ ಕಕಡಿ ಅಂದ, ಕಕಡಿ ಅಂದ. ಮತ್ತೆ ಗೂಗಲ್ ಟ್ರಾನ್ಸ್ಲೇಷನ್ ಚೆಕ್ ಮಾಡಿದ್ರೆ ಕುಕುಂಬರ್, ಸೌತೆಕಾಯಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಒಳಗಡೆ ನೋಡ್ಬೋದು, ಕೊಯ್ದ ಮೇಲೆ ಇದು ಸೌತೆಕಾಯಿ ತರನೇ ಇದೆ ಒಳಗಡೆ ಮಾತ್ರ, ಆಚೆ ಗೊತ್ತಾಗಲ್ಲ. ಗುದ್ಬಿಟ್ಟಿದೆ ಯಾವ್ದೋ ಗಾಡಿ ಬಂದು. ಕಾಲ್ ಇಲ್ಲಿ ನೋಡ್ಬೋದು ಮುರಿದೋಗಿದೆ. ಯಾರು ಕೇರೆ ಮಾಡ್ತಾ ಇಲ್ಲ ಒಬ್ಬರು ಕೂಡ. ಇದರಿಂದ ಬದುಕಿದೆ, ಆದ್ರೆ ಯಾರು ಕೇರ್ ಮಾಡ್ತಾ ಇಲ್ಲ. ಹಾಗಾದ್ರೆ ನಾವು ಒಂದು ಬಕೆಟ್ ಹಾಗೂ ಆ ಹುಡುಗ ತಗೊಂಬರ್ತಾ ಇದ್ದೀನಿ. ಒಂದು ಬಕೆಟ್ ನೀರು ಹಾಕಿದ್ದಕ್ಕೆ ಇವಾಗ ಸ್ವಲ್ಪ ಎದ್ದು ಕುಂತಿದೆ, ನೋಡ್ಬೋದು, ಎದ್ದು ಕುಂತಿದೆ. ಕಾಲಾದ್ರೆ ಕ್ಲಿಯರ್ ಆಗಿ ಮುರಿದೋಗಿದೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ರೋಡಲ್ಲಿ ಒಬ್ಬರು ಕೂಡ ಎಲ್ಸ್ಕೊಂತ ಇಲ್ಲ. ಇವಾಗಾದ್ರೆ ಎದ್ದು ಕುಂತಿದೆ ಒಂದು ಬಕೆಟ್ ನೀರು ಹಾಕ್ದ ಮೇಲೆ. ನೀರಾದ್ರೂ ಕುಡಿತೈತಿ ಇವಾಗ. ಇಷ್ಟೊತ್ತು ಅಸ್ಲು ಇದು ನೆಲೆಗಾಗ್ಬಿಟ್ಟಿತ್ತು ತಲೆನ. ಆ ಕಡೆ ರೋಡ್ ಏನೋ ಏನೋ ಮಾಡ್ತಿದ್ದಾರೆ ರಿಪೇರಿ, ಅದಕ್ಕೆ ಈ ರೋಡಲ್ಲೇ ಒನ್ ವೇ ಟೂ ವೇ ಎಲ್ಲ ಇದೆ, ಅದಕ್ಕೆ ಯಾವ್ದೋ ಗುದ್ಬಿಟ್ಟಿದೆ. ಪ್ರತಿ ಊರಲ್ಲಿ ಬೋರ್ಡ್ ಹಾಕಿರ್ತಾರೆ, ಆದ್ರೆ ಒಬ್ಬರು ಕೂಡ ಬೋರ್ಡ್ನ ನೋಡದೆ ಎಷ್ಟು ಸಿಕ್ಕರೆ ಅಷ್ಟು ಸ್ಪೀಡಲ್ಲಿ ಹೋಗ್ತಾರೆ. ನೋಡಿ ಯಾವ ತರ ಆಗಿದೆ ಪಾಪ. ಬರ್ತೀವಣ್ಣ. ಜೈ ಶ್ರೀರಾಮ್. ಇವತ್ತು ದಿನ 21, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಇವತ್ತು ನನಗೆ ಉಳ್ಕೊಳೋದಕ್ಕೆ ದೊಡ್ಡ ಪೆಟ್ರೋಲ್ ಬಂಕ್ ಸಿಕ್ಕಿದೆ, ಭಾರತ್ ಪೆಟ್ರೋಲ್ ಬಂಕು. ತುಂಬ ದೊಡ್ಡದು. ಇಷ್ಟು ದೊಡ್ಡ ಪೆಟ್ರೋಲ್ ಬಂಕ್ ನಾನು ನೋಡೇ ಇಲ್ಲ ಯಾವತ್ತೂ. ನೋಡಿಸ್ತೀನಿ ನೋಡಿ. ಇನ್ನು ಇದು ಹೋಟೆಲು, ಇದೆಲ್ಲ ಹೋಟೆಲ್, ಹೋಟೆಲ್ ಕೂಡ ಇಲ್ಲೇ ಇದೆ. ಇದಾದ್ಮೇಲೆ ಹತ್ತು ಕಡೆ ಕೂಡ ಇದೆ ಪೆಟ್ರೋಲ್ ಬಂಕ್ ಇದು. ನೋಡಿ ಇಲ್ಲೇ ಸ್ಟೇ ಆಗಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಇವತ್ತು ಪಾರ್ಕ್ ಸಿಕ್ಕಿದೆ ನೋಡಿ, ಅಲ್ಲಿ ತನಕ ಇದೆ. ತುಂಬ ದೊಡ್ಡ ಪೆಟ್ರೋಲ್ ಬಂಕು.